ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ pension ವಿಚಾರವಾಗಿ ಸೆವೆಂತ್ ಪೇ ಕಮಿಷನ್ನ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್. ಅದ್ರ ಜೊತೆಯಲ್ಲಿ ಕುಟುಂಬ ಪಿಂಚಣಿಯ ಫೈನಲ್ ಲಿಸ್ಟ್, ಹೆಚ್ಚಳವಾದ ಪಟ್ಟಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ನಿವೃತ್ತ ಪಿಂಚಣಿದಾರರು, ನಿವೃತ್ತ ನೌಕರರು ನನ್ನ ವಿಡಿಯೋಗಳಿಗೆ ಕಾಮೆಂಟ್ ಹಾಕಿ, ಈ ತಿಂಗಳು ನಮ್ಮ pension ಬಂದಿಲ್ಲ, ಹೈಕ್ ಆಗಿಲ್ಲ, ಹಳೆ ಪೆನ್ಷನ್ನೇ ಬಂದಿದೆ ಅಂತ ಹೇಳಿ ಹಲವಾರು ಕಾಮೆಂಟ್ಗಳನ್ನು ಮಾಡಿದರು. ತಾಂತ್ರಿಕ ಕಾರಣದಿಂದ ಈ ತಿಂಗಳು ನಿಮಗೆ pension ಬರ್ದನೇ ಇರ್ಬೋದು. ಹೆಚ್ ಆರ್ ಎಮ್ ಎಸ್ ಅಲ್ಲಿ ಮತ್ತು ಟ್ರೆಜರಿ ಒಳಗೆ ನಿಮ್ಮ ಹೈಕ್ ಮಾಡಿರೋಂಥ ಹೊಸ ಬೇಸಿಕ್ಕನ್ನು ಅಪ್ಡೇಟ್ ಮಾಡಿದ ನಂತರ ಖಂಡಿತವಾಗಿ ನಿಮಗೆ ಮುಂದಿನ ತಿಂಗಳಷ್ಟೊತ್ತಿಗೆ ಹೊಸ pension ಸಿಗತ್ತೆ. ಈ ತಿಂಗಳ ಅರಿಯರ್ಸ್ ಕೂಡ ಆಗತ್ತೆ. ಇದ್ರ ಬಗ್ಗೆ ಭಯ ಪಡುವಂಥ ಅವಶ್ಯಕತೆ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಸರ್ಕಾರಿ ನೌಕರರಿಗೂ ಕೂಡ ಹೊಸ ಮೂಲ ವೇತನ, ಹೊಸ ಸಂಬಳ ಇನ್ನೂ ಆಗಿಲ್ಲ. ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಅವರಿಗೂ ಕೂಡ ಆಗತ್ತೆ. ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಿವೃತ್ತ ನೌಕರರು ನಿಶ್ಚಿಂತರಾಗಿರಿ, ಹೊಸ ಬೇಸಿಕ್ಕು ಸಿಕ್ಕೇ ಸಿಗತ್ತೆ. ಅದ್ರ ಜೊತೆಯಲ್ಲಿ ಕುಟುಂಬ ಪಿಂಚಣಿದಾರರಿಗೆ, ಫ್ಯಾಮಿಲಿ ಪೆನ್ಷನ್ದಾರರಿಗೆ pension ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕುಟುಂಬ ಪಿಂಚಣಿದಾರರು ದಯವಿಟ್ಟು ನೋಡಿ, ಕೊನೆವರೆಗೂ ನೋಡಿ, ನಿಮ್ಮ ಬೇಸಿಕ್ ಬರುತ್ತೆ. ಕುಟುಂಬ ಪಿಂಚಣಿಯನ್ನು ಯಾವ ರೀತಿ ಲೆಕ್ಕಾಚಾರ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದನ್ನು ತಾವು ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಯಾವ ರೀತಿಯಾಗಿ ಕುಟುಂಬ ಪಿಂಚಣಿಯನ್ನು ಕಂಡುಹಿಡಿತಾರೆ, ಎಷ್ಟು ನಿಮಗೆ ಕುಟುಂಬ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಅನ್ವಯ ಆಗುವಂತೆ ಮೂವತ್ತೊಂದು ಪರ್ಸೆಂಟು ಡಿ ಎ, ಇಪ್ಪತ್ತೇಳು ಪರ್ಸೆಂಟು ಫಿಟ್ಮೆಂಟು ನಿಮ್ಮ ಬೇಸಿಕ್ಕಿಗೆ ಲೆಕ್ಕ ಹಾಕ್ಕೊಂಡಾಗ ನಿಮ್ಮ ಕುಟುಂಬ ಪಿಂಚಣಿ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾದ ಮಾಹಿತಿ ಸಿಗತ್ತೆ. ಇಲ್ಲಿ ನೋಡ್ಬೋದು, ಒಂದು ಅಂಕಿಅಂಶದ ಪಟ್ಟಿಯನ್ನು ನಿಮಗೆ ಬಿಡುಗಡೆ ಮಾಡಿದ್ದೀನಿ. ಅದರಲ್ಲಿ ನಿಮ್ಮ ಪಿಂಚಣಿ ಎಷ್ಟಿತ್ತು, ಎಷ್ಟು ಆಗ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಪಿಂಚಣಿ ಎಂಟು ಸಾವಿರದ ಐನೂರು ರೂಪಾಯಿ ಇತ್ತು ಅಂದರೆ ಅದಕ್ಕೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ twenty seven point five percent fitment ಅಂದರೆ ಎರಡು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿ ಆಗುತ್ತೆ. ಮೂವತ್ತೊಂದು ಪರ್ಸೆಂಟ್ ಡಿ ಅಂದರೆ ಎರಡು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ಆಗುತ್ತೆ. ನಿಮ್ಮ ಬೇಸಿಕ್ಕು ಎಂಟು ಸಾವಿರದ ಐನೂರು ಇರೋರಿಗೆ ಹದಿಮೂರು ಸಾವಿರದ ಐನೂರು ರೂಪಾಯಿಗೆ ಹೋಗುತ್ತೆ. ಅದೇ ರೀತಿ ಪ್ರತಿಯೊಂದು ಕೂಡ ನಿಮಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ, ತಾವು ನೋಡ್ಕೊಬೋದು.
ನಿಮಗೆ ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆಯೇ ಲೆಕ್ಕಾಚಾರ ಮಾಡಿ ಯಾವ್ಯಾವ ಬೇಸಿಕ್ಕಿಯರಿಗೆ ಎಷ್ಟು pension ಸಿಗತ್ತೆ, ಎಷ್ಟು pension ಹೆಚ್ಚಳವಾಗಿದೆ, ನಿಮ್ಮ twenty seven point five percent fitment ಹಾಗೂ thirty one percent D A ಸೇರಿದಾಗ ಫೈನಲ್ ಬೇಸಿಕ್ಕು ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ಕೊಡ್ತಾ ಹೋಗಿದ್ದೀನಿ. ನೋಡಿ ಸ್ನೇಹಿತರೆ, ನಿಮ್ಮ ಬೇಸಿಕ್ಕು ಹತ್ತು ಸಾವಿರದ ಏಳ್ನೂರು ರೂಪಾಯಿ ಇತ್ತು ಅಂದರೆ ಅವರಿಗೆ ಹದಿನಾರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗತ್ತೆ. ನಿಮ್ಮ ಬೇಸಿಕ್ಕು ಹನ್ನೊಂದು ಸಾವಿರದ ನಾನ್ನೂರು ನಾನ್ನೂರ ಎಪ್ಪತ್ತೈದು ರೂಪಾಯಿ ಇದ್ದರೆ ಹದಿನೆಂಟು ಸಾವಿರದ ನಲವತ್ತ ಏಳು ರೂಪಾಯಿ ಅಂದರೆ ಐವತ್ತು ರೂಪಾಯಿ ಆಗತ್ತೆ. ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಅಂದರೆ ಅವರಿಗೆ ಹತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಆಗತ್ತೆ. ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಅಂದರೆ ಅವರಿಗೆ ಹತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಆಗತ್ತೆ. ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿ ನಿಮ್ಮ ಬೇಸಿಕ್ ಇತ್ತು ಅಂದರೆ ಅವರಿಗೆ ಇಪ್ಪತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ಹದಿಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇತ್ತು ಅಂದರೆ ಎಲ್ಲ ಕೂಡ್ಕೊಂಡು ಇಪ್ಪತ್ತೊಂದು ಸಾವಿರದ ನೂರ ಐವತ್ತೊಂಬತ್ತು ರೂಪಾಯಿ ಆಗತ್ತೆ. ಹದಿನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇತ್ತು ಅಂದರೆ ಅದಕ್ಕೆ twenty seven point five percent fitment ಅಂದರೆ ಮೂರು ಸಾವಿರದ ಎಂಟುನೂರ ತೊಂಬತ್ತೊಂದು ರೂಪಾಯಿ. ಅದಕ್ಕೆ thirty one percent D A ಅಂದರೆ ನಾಲ್ಕು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ. ಟೋಟಲ್ಲು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಹದಿನೆಂಟು ರೂಪಾಯಿ ಆಗತ್ತೆ ಸ್ನೇಹಿತರೆ. ಅದೇ ರೀತಿ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ನಾಲ್ಕು ಸಾವಿರದ ಎಪ್ಪತ್ತು ರೂಪಾಯಿ ಫಿಟ್ಮೆಂಟು, ನಾಲ್ಕು ಸಾವಿರದ ಐನೂರ ಎಂಬತ್ತೆಂಟು ರೂಪಾಯಿ ಡಿ ಎ ಸೇರಿಕೊಂಡು ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಐವತ್ತೆಂಟು ರೂಪಾಯಿ ಅಂದರೆ ಅರವತ್ತು ರೂಪಾಯಿ ನಿಮ್ಮ ಬೇಸಿಕ್ಕು ಆಗತ್ತೆ. ಅದೇ ರೀತಿ ಹದಿನೈದು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಇತ್ತು ಅಂದರೆ ಅವರಿಗೆ ಇಪ್ಪತ್ತ್ನಾಲ್ಕು ಸಾವಿರದ ಐವತ್ತೆರಡು ರೂಪಾಯಿ. ಹದಿನೈದು ಸಾವಿರದ ಐನೂರ ಐವತ್ತು ರೂಪಾಯಿ ಇತ್ತು ಅಂದರೆ ಅವರಿಗೆ ಇಪ್ಪತ್ತ್ನಾಲ್ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ನಲವತ್ತು ನಲವತ್ತಾರು. ಹದಿನೈದು ಸಾವಿರದ ಒಂಬೈನೂರ I I ಇಪ್ಪತ್ತೈದು ರೂಪಾಯಿ ಇತ್ತು ಅಂದರೆ ಅವರಿಗೆ ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತು. ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಇಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತೈದು. ಹದಿನಾರು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ಇಪ್ಪತ್ತಾರು ಸಾವಿರದ ಐನೂರ ಇಪ್ಪತ್ತೆರಡು ರೂಪಾಯಿ. ಹದಿನೇಳು ಸಾವಿರದ ನೂರ ಐವತ್ತು ಬೇಸಿಕ್ ಇರೋರಿಗೆ ಇಪ್ಪತ್ತೇಳು ಸಾವಿರದ ನೂರ ಎಂಬತ್ತೆರಡು ರೂಪಾಯಿ. ಹದಿನೇಳು ಸಾವಿರದ ಐನೂರ ಐವತ್ತ ಐದು ರೂಪಾಯಿ ಇರೋರಿಗೆ ಇಪ್ಪತ್ತೇಳು ಸಾವಿರದ ಎಂಟುನೂರ ಹದಿನಾರು ರೂಪಾಯಿ. ಹದಿನೆಂಟು ಸಾವಿರ ನಿಮ್ಮ family pension ಬೇಸಿಕ್ ಇತ್ತು ಅಂದರೆ ಅದಕ್ಕೆ twenty seven point five five percent fitment ಒಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಡಿ ಎ ಐದು ಸಾವಿರದ ಐನೂರ ಎಂಬತ್ತು ರೂಪಾಯಿ, ಟೋಟಲ್ ಸೇರಿ ಇಪ್ಪತ್ತೆಂಟು ಸಾವಿರದ ಐನೂರ ಮೂವತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ಹದಿನೆಂಟು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಇರೋರಿಗೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೆರಡು ರೂಪಾಯಿ ಆಗತ್ತೆ. ಅದೇ ರೀತಿ ಹದಿನೆಂಟು ಸಾವಿರದ ಅದೇ ರೀತಿ ಹತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ಮೂವತ್ತು ಸಾವಿರದ ಏಳ್ನೂರ ಎಂಬತ್ತ ಏಳು ರೂಪಾಯಿ, ಇಪ್ಪತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತೆರಡು ಸಾವಿರದ ನಾನ್ನೂರ ಹನ್ನೆರಡು ರೂಪಾಯಿ, ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತ ನಾಲ್ಕು ಸಾವಿರದ ನೂರ ಐವತ್ತಾರು ರೂಪಾಯಿ, ಇಪ್ಪತ್ತೊಂದು ಸಾವಿರದ ನೂರು ರೂಪಾಯಿ ಇರೋರಿಗೆ ಮೂವತ್ತೈದು ಸಾವಿರದ ಇಪ್ಪತ್ತೆಂಟು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಇಪ್ಪತ್ತ್ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತೆಂಟು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ, ಇಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ನಲವತ್ತು ಸಾವಿರದ ಏಳುನೂರ ಮೂವತ್ತ್ನಾಲ್ಕು ರೂಪಾಯಿ, ಇಪ್ಪತ್ತಾರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇರೋರಿಗೆ ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ, ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ನಲವತ್ತ ಎರಡು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಇಪ್ಪತ್ತ ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ನಲವತ್ತ ಎರಡು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ, ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಇರೋರಿಗೆ ನಲವತ್ತ್ಮೂರು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ, ಇಪ್ಪತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಇರೋರಿಗೆ ನಲವತ್ತೈದು ಸಾವಿರದ ಹದಿನಾಲ್ಕು ರೂಪಾಯಿ, ಇಪ್ಪತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ನಲವತ್ತಾರು ಸಾವಿರದ ನೂರ ಅರವತ್ತೆರಡು ರೂಪಾಯಿ. ಅದೇ ರೀತಿ ಒಂದು ಮೂವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಎಂಟು ಸಾವಿರದ ಆರುನೂರ ಹದಿನೇಳು ರೂಪಾಯಿ ಫಿಟ್ಮೆಂಟ್, ಒಂಬತ್ತು ಸಾವಿರದ ಏಳ್ನೂರ ಮೂರು ರೂಪಾಯಿ ಡಿ ಎ ಸೇರಿ ನಲವತ್ತೊಂಬತ್ತು ಸಾವಿರದ ಆರುನೂರ ಹತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ಮೂವತ್ತೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಐವತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಆಗತ್ತೆ. ಅದೇ ರೀತಿ ಮೂವತ್ತ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ಐವತ್ತಾರು ಸಾವಿರದ ನೂರ ನಲವತ್ತೇಳು ರೂಪಾಯಿ, ಇಪ್ಪತ್ತು ಮೂವತ್ತಾರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇರೋರಿಗೆ ಐವತ್ತೇಳು ಸಾವಿರದ ನಾನ್ನೂರ ಐವತ್ತೈದು ರೂಪಾಯಿ, ಮೂವತ್ತೆಂಟು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ಅರವತ್ತು ಸಾವಿರದ ನಾನ್ನೂರ ಅರವತ್ತೇಳು ರೂಪಾಯಿ, ಮೂವತ್ತೊಂಬತ್ತು ಸಾವಿರದ ನೂರು ರೂಪಾಯಿ ಇರೋರಿಗೆ ಅರವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ರೂಪಾಯಿ, ನಲವತ್ತು ಸಾವಿರದ ಐವತ್ತು ರೂಪಾಯಿ ಇರೋರಿಗೆ ಅರವತ್ತ ಮೂರು ಸಾವಿರದ ನಾನ್ನೂರ ಎಪ್ಪತ್ತೆಂಟು ರೂಪಾಯಿ, ನಲವತ್ತೊಂದು ಸಾವಿರ ಬೇಸಿಕ್ ಇರೋರಿಗೆ ಅರವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು ರೂಪಾಯಿ, ಅಂದರೆ ಅರವತ್ತೈದು ಸಾವಿರ ಸಿಗುತ್ತೆ ರೌಂಡ್ ಫಿಗರ್ ಆದರೆ. ನಲವತ್ತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳು ರೂಪಾಯಿ. ನಲವತ್ತೈದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತೊಂದು ಸಾವಿರದ ಏಳುನೂರ ಇಪ್ಪತ್ತು ರೂಪಾಯಿ. ನಲವತ್ತಾರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ. ನಲವತ್ತೇಳು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತೈದು ಸಾವಿರದ ಇನ್ನೂರ ಏಳು ರೂಪಾಯಿ ಆಗತ್ತೆ. ಅದೇ ರೀತಿ ನಲವತ್ತೆಂಟು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತ ಎರಡು ರೂಪಾಯಿ ಆಗತ್ತೆ. ಅದೇ ರೀತಿ ನಲವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಮೊದಲನೇ ಕಾಲಮಲ್ಲಿ ಹಾಲಿ ಇರುವಂಥ ಕುಟುಂಬ ವೇತನದ ಬೇಸಿಕ್ಕು, ಎರಡನೇ ಕಾಲಮಲ್ಲಿ twenty seven point five percent ಫಿಟ್ಮೆಂಟಿಂದು, ಮೂರನೇ ಕಾಲಮಲ್ಲಿ ಮೂವತ್ತೊಂದು ಪರ್ಸೆಂಟ್ ಡಿ ಎ ಏನು ಮರ್ಜ್ ಮಾಡಿದ್ದಾರೆ ಅದರದ್ದು, ನಾಲ್ಕನೇ ಕಾಲಮಲ್ಲಿ ಹೊಸ ಬೇಸಿಕ್ಕು, ಹೊಸ pension basic, family pension basic. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಪ್ರತಿಯೊಬ್ಬ ಕುಟುಂಬ ಪಿಂಚಣಿದಾರರಿಗೆ ಪಿಂಚಣಿದಾರರಿಗೆ ಶೇರ್ ಮಾಡಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.